ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಹಿಂಗೈತ್ಲ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ಎಲ್ಲರಿಗೂ ಆರೋಗ್ಯಕ್ಕೆ ಬೇಕೇ ಬೇಕು. ಇದನ್ನು ನಾನು ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇವತ್ತಿನ ಕಾಳು ರೆಸಿಪಿ ಏನೈತಲ್ಲ, ನಮ್ಮ ದೇಹಕ್ಕೆ ಬೇಕೇ ಬೇಕು. ಇದ್ರೊಳಗೆ ಜಿಂಕಿನ ಅಂಶ ಐತಿ, ವಿಟ್ಯಾಮಿನ್ ಎ ಐತಿ, ಆಮೇಲೆ ನಮ್ಮ ಎಲುಬುಗಳಿಗೆ, ಕೀಲುಗಳಿಗೆ, ಹೃದಯಕ್ಕೆ, ಕಿಡ್ನಿಗೆ ಎಲ್ಲದಕ್ಕೂ ಉಪಯೋಗ ಆಗುವಂಥ ಒಂದು ಔಷಧೀಯ ಗುಣ ಐತಿ. ಆಯುರ್ವೇದಿಕ್ ಒಳಗೆ ಈ ಕಾಳನ್ನು ಎಲ್ಲ ಕಡೆ ಬಳಸ್ರಿ ಅಂತ ಹೇಳ್ತಾರೆ. ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇದನ್ನು ತಿಳ್ಕೋರಿ. ಮತ್ತು ಈ ರೆಸಿಪಿನ ವಾರಕ್ಕೆ ಒಂದು ಸಲ ಇಲ್ಲಾಂದ್ರೆ ಹದಿನೈದು ದಿವ್ಸಕ್ಕೊಂದು ಸಲ ಮಾಡೇ ಮಾಡಬೇಕು, ತಿನ್ನಬೇಕು. ಇದನ್ನು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದಕ್ಕೆ ನಾವು ಕರಿ ಉದ್ದಿನ ಕಾಳು ತೊಗೊಂಡೀವಿ. ಉದ್ದಿನ ಕಾಳು ತೊಗೋಬೇಕಾದ್ರೆ ಚಲೋ ಅಂಥದ್ದು ಕಪ್ಪಗಿರುವಂಥದ್ದು ತಗೋರಿ, ಯಾಕಂದ್ರೆ ಅದ್ರೊಳಗೆ ಕಲಬೆರಕೆ ಆಗೋ ಸಾಧ್ಯ ಇರ್ತೈತಿ. ಎರಡು ವಾಟಿ ಆಗುವಷ್ಟು ಉದ್ದಿನ ಕಾಳು ತೊಗೊಂಡ ಅದನ್ನು ನಾವು ಚಲೋದಂಗೆ ನೀರಿನೊಳಗೆ ಸ್ವಚ್ಛ ಮಾಡಾಕತ್ತಿದ್ದೀವಿ ರೀ. ಅದ್ರೊಳಗೆ ಕಸ ಕಡ್ಡಿ ನಾವು ಮೊದಲು ಸ್ವಚ್ಛ ಮಾಡಿರ್ತೀವಿ. ಆಮೇಲೆ ಅದಕ್ಕೆ ಪೌಡರ್ ಆದ ಇದ ಕೆಮಿಕಲ್ ಏನಾದರೂ ಹಾಕಿರ್ತಾರೆ, ಧೂಳು ಇರ್ತತೆ. ಅದರ ಸಲುವಾಗಿ ಮಾರ್ಕೆಟ್ನಿಂದ ಯಾವುದೇ ಕಾಳುಗಳನ್ನ ತಂದ್ರೆ ನಾವು ಅದನ್ನು ಸ್ವಚ್ಛ ಮಾಡಕ್ಕೆ ಬೇಕು. ಹಿಂಗೆ ನಾವು ಅದನ್ನು ಎರಡು ಮೂರು ಸಲ ತೊಳೆದ ನೀರು ಹಾಕಿ ಒಂದು ಆರರಿಂದ ಏಳು ತಾಸು ನೆನೆಯಾಕಿಟ್ಟು ಬಿಡೋದ್ರಿ. ಅಂದ್ರೆ ನೀವು ಬೆಳಿಗ್ಗೆ ಮಾಡೋರಿದ್ರಂದ್ರೆ ರಾತ್ರಿ ನೆನ್ಯಾಕೆ ಹಾಕ್ರಿ, ಆಮೇಲೆ ಸಂಜೆಗೆ ಮಾಡೋರಿದ್ರಂದ್ರೆ ಬೆಳಿಗ್ಗೆ ನೆನ್ಯಾಕೆ ಹಾಕ್ರಿ. ಹಿಂಗೆ ನೆನ್ಯಾಕೆ ಹಾಕಿ ಮುಚ್ಚಿಟ್ಟು ಬಿಡೋದ್ರಿ. ಈಗ ನೋಡ್ರಿ, ಕಾಳು ನೆನದ್ದವ ನೀವು ನೋಡ್ತಿರ್ಬೋದು, ಮೊದಲು ಕಪ್ಪಗಿದ್ದು ಈಗ ಅಲ್ಲೆಲ್ಲೆಲ್ಲೆಲ್ಲೇ ಹೊಟ್ಟೆ ಹೊಡೆದವ ಅಂತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ. ಅಲ್ಲೆಲ್ಲೆಲ್ಲೆಲ್ಲೇ ಅವ ಮ್ಯಾಲಿನ ಸಿಪ್ಪೆ ಎಲ್ಲ ಸುಲದವ, ಬೆಳ್ಳಗೆ ಬೆಳ್ಳಗೆ ಕಾಣ್ಸಾಕತ್ತೈತಿ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ, ಜೀರಿಗೆ ತೊಗೊಂಡಿದ್ದೀವಿ, ಮತ್ತು ಹಸಿ ಅಲ್ಲ ಶುಂಠಿ ತೊಗೊಂಡಿದ್ದೀವಿ, ಆಮೇಲೆ ಹಸಿ ಮೆಣಸಿನಕಾಯಿ ಬೇಕಾ ಬೇಕು, ಬೆಳ್ಳುಳ್ಳಿ ಜಾಸ್ತಿ ಬೇಕ್ರಿ ಬೆಳ್ಳುಳ್ಳಿ, ಅದಕ್ಕೆ ನಾವು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಈಗ ನಾವು ಅದನ್ನೆಲ್ಲ ನೀರು ಸೋಸಿ ಕಾಳೆಲ್ಲ ಈಗ ನಾವು ಮಿಕ್ಸಿಗೆ ಹಾಕೊಳ್ಳೋರ್ದು ರೀ. ಮಿಕ್ಸಿಗೆ ಹೆಂಗೆ ಹಾಕೋದಪ್ಪ ಅಂದ್ರೆ ಮೂರು ಟೈಪ್ ಮಿಕ್ಸಿಗೆ ಹಾಕೋದು ನಿಮಗೆ ತೋರಿಸ್ತೇನೆ ನಾ. ಈಗ ಒಂದು ಎರಡು ಚಮಚೆ, ಎರಡು ಚಮಚೆ, ಎರಡೂವರೆ ಚಮಚೆ ಅದಕ್ಕೆ ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ, ಜೀರಿಗೆ ಇಷ್ಟೆಲ್ಲ ಹಾಕಿ ಗ್ರೈಂಡ್ ಮಾಡೋರ್ದು ರೀ. ಇದನ್ನು ಗ್ರೈಂಡ್ ಹೆಂಗೆ ಮಾಡೋದಪ್ಪ ಅಂದ್ರೆ ಗರಿ ಗರಿಯಾಗಿ ತರಿ ತರಿಯಾಗಿ ಅಂತಾರಲ್ಲ ಹಂಗೆ ಮಾಡೋದ್ರಿ. ಸ್ವಲ್ಪ ಸಣ್ಣನೂ ಅಲ್ಲ, ಸ್ವಲ್ಪ ದಪ್ಪನೂ ಅಲ್ಲ, ಆ ಟೈಪ ಇದನ್ನು ಮಾಡ್ಕೊಳ್ಳೋದ್ರಿ. ಹಿಂಗೆ ಮಾಡಿತ್ತಂದ್ರೆ ಇದು ಒಂದು ಟೈಪ್ ಆತ್ರಿ. ಆಮೇಲೆ ಇನ್ನು ಈಗ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕೀವಿ. ನೀರು ಹಾಕಿತಂದ್ರೆ ಸ್ವಲ್ಪ ಸಣ್ಣ ಆಕೈತಿರೋದು. ಆಮೇಲೆ ಇನ್ನು ಉಳ್ದದ್ದು ಏನೈತಲ್ಲ ಅದನ್ನು ಗಟ್ಟಿ ಮಾಡೋರ್ದು, ಅಂದ್ರೆ ನೀರು ಹಾಕಂಗಿಲ್ಲ. ನೀರು ಹಾಕಂಗಿಲ್ಲ ಅಂದ್ರೆ ಒಂದು ಕಾಳದೊಳಗೆ ಒಂದು ಎರಡು ಮೂರು ಪೀಸ್ ಆಗ್ಬೇಕ್ರಿ, ಆ ಟೈಪ ಅದನ್ನು ರುಬ್ಬೋರ್ದೇವ್ರಿ. ಈಗ ನಿಮಗೆ ನೀವು ನೋಡತ್ತಿರ್ಬೋದು, ಈಗ ಮಿಕ್ಸಿ ಬೌಲ್ ಒಳಗೆ ರುಬ್ಬಾಕತ್ತಾರ. ಇಲ್ಲಿ ನಾವು ನೀರು ಹಾಕಿದ್ದ ತೋರ್ಸಾಕತ್ತಿದೀವಿ. ಬೊಗಣಿ ಒಳಗೆ ಪಾತ್ರೆ ಒಳಗೆ ನೀರು ಹಾಕಿ ತೋರ್ಸಾಕತ್ತಿದೀವಿ. ಈಗ ನೋಡ್ರಿ ಗಟ್ಟಿ ಬಂತ. ಈಗ ಅದು ತೆಳ್ಳಗೊಂದ, ಇದು ಗಟ್ಟಿ ಒಂದ, ಇದು ಎರಡು ಟೈಪ್ ಆತ್ರಿ. ಇನ್ನು ಮೂರನೇ ಟೈಪ್ ಅಂತಂದ್ರೆ ಸ್ವಲ್ಪ ಕಾಳು ನಾವು ತೆಗೆದಿಟ್ಟಿವ್ರಿ. ಕಾಳನು ಬೇಕೇ ಬೇಕು. ಹಿಂಗೆ ಕಾಳು ತೆಗೆದಿಟ್ಟ ಅದಕ್ಕೆ ಮಿಕ್ಸ್ ಮಾಡಿಬಿಡೋದ್ರಿ. ಅಂದ್ರೆ ಆ ಕಡೆ ತೆಳ್ಳಗಾಗಂಗಿಲ್ಲ, ಈ ಕಡೆ ಗಟ್ಟಿ ಆಗಂಗಿಲ್ಲ, ಈ ಕಡೆ ಕಾಳನು ಯಾವ ಕಾಳು ಅಂತೇಳಿ ತಿನ್ನೋರಿಗೂ ಬಾಯಾಗ ಸಿಗ್ತೈತ್ರಿ ಅದು. ಅದ್ರ ಸಲುವಾಗಿ ಈ ಟೈಪ ನೀವು ಗ್ರೈಂಡ್ ಮಾಡ್ಕೊಂಡ್ರೆ ಭಾಳ ಚಲೋ. ಇದು ಉದ್ದಿನ ಕಾಳು ನೀವು ದಿವಸ ಒಂದು ಲೀಟರ್ ಹಾಲು ಕುಡಿತೀರಲ್ಲ, ಅಷ್ಟಕ್ಕೆ ಸಮಾನ ನೋಡ್ರಿ. ಇದ್ರೊಳಗೆ ಪ್ರೋಟೀನ್ ಅಂಶ ಭಾಳ ಐತಿ. ಇದನ್ನು ದಿನ ನಾವು ಸೇವಿಸಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇಡ್ಲಿ ಒಳಗೆ ಬಳಸ್ತೀವಿ, ವಡ ಒಳಗೆ ಬಳಸ್ತೀವಿ, ದೋಸೆ ಒಳಗೆ ಬಳಸ್ತೀವಿ, ಸ್ವಲ್ಪ ಪ್ರಮಾಣದಾಗ ಬಳಸ್ತೀವಿ. ಇದನ್ನು ಪೂರ್ಣ ಪ್ರಮಾಣದೊಳಗೆ ನಾವು ಬಳಸಬೇಕಾದ್ರೆ ಇಂಥ ರೆಸಿಪಿ ಮಾಡಿದ್ರನ ನಮಗೆ ಪೂರ್ಣ ಪ್ರಮಾಣದಾಗ ಸಿಗ್ತೈತಿ. ಈಗ ನಾವೊಂದು ಕಡಾಯಿ ಇಟ್ಕೊಂಡ ಕಡಾಯಿ ಒಳಗೆ ಎಣ್ಣೆ ಹಾಕೀವಿ. ಎಣ್ಣೆ ಕಾದೈತಿ, ಅದಕ್ಕೆ ನಾವು ಜೀರಿಗೆ ಒಗ್ಗರಣೆ ಕೊಡತ್ತೇವ್ರಿ. ಬರೇ ಜೀರಿಗೆ, ಸಾಸಿವೆ ಇಲ್ಲ, ಜೀರಿಗೆ ಹಾಕಾಕತ್ತಿದ್ದೀವಿ. ಜೀರಿಗೆ ಹಾಕಿದ ಕೂಡಲೇ ಕರಿಬೇವಿನ ಸೊಪ್ಪ, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣಂಗೆ ಉದ್ದುದಾಗ ಹೋಳ್ಸ್ಕೋರಿ. ಯಾಕಂದ್ರೆ ಉದ್ದುದ ಹೋಳ್ರೆ ಭಾಳ ಚಲೋ ಆಕೈತಿ. ಅದಕ್ಕೆ ಉದ್ದುದ ಹೋಳ್ರಿ. ಈಗ ಅರಿಶಿನ ಪುಡಿ ಹಾಕೋದ್ರಿ. ಅದಕ್ಕೆ ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಅರಿಶಿನ ಪುಡಿ ಆದ ಕೂಡಲೇ ಹಿಂಗೆ ಒಂದೆರಡು ಚಿಟಿಕಿ ಹಿಂಗೆ ಪುಡಿನೂ ಹಾಕಾಕತ್ತಿದ್ದೀವಿ ರೀ. ಹಿಂಗೆ ಅರಿಶಿನ ಪುಡಿ, ಆಮೇಲೆ ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಉಪ್ಪು ಹಾಕಿ ಸ್ವಲ್ಪ ಅದನ್ನು ಮತ್ತೆ ಬಾಡಿಸ್ಕೊಂಡ್ಬಿಡೋದ್ರಿ. ಅಂದ್ರೆ ಉಪ್ಪು ಅರಿಶಿನ ಪುಡಿ ಎಲ್ಲ ಉಳ್ಳಾಗಡ್ಡಿ ಒಳಗೆ ಕೂಡಿ ಬಿಡ್ತೈತಿ. ಉಳ್ಳಾಗಡ್ಡಿ ಮೆತ್ತಗೆ ಚಲೋ ಆಕ್ಕವು. ಉಳ್ಳಾಗಡ್ಡಿ ಹೆಂಗೆ ಬೇಯಿಸ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಬೇಯಿಸೋದು ಆದ ಕೂಡಲೇ ಅದಕ್ಕೆ ಆಚೆ ಖಾರದ ಪುಡಿ ಹಾಕಾಕತ್ತಿದ್ವಿ. ಖಾರ ನೀವು ನೋಡ್ಕೊಂಡು ಹಾಕ್ರಿ. ಯಾಕಂದ್ರೆ ಈಗ ನಾವು ಹಸಿ ಮೆಣಸಿನ್ಕಾಯಿ ಬೇರೆ ಅದಕ್ಕೆ ಹಾಕಿ ರುಬ್ಬೀವಿ, ಅದ್ರ ಸಲುವಾಗಿ ಖಾರ ನೋಡ್ಕೊಂಡು ಹಾಕ್ರಿ. ಈಗ ನಾವು ಅದಕ್ಕೆ ಧನಿಯಾ ಪೌಡ್ರ್ ಹಾಕಾಕತ್ತಿದ್ದೀವಿ. ಧನಿಯಾ ಪೌಡರ್ ಹಾಕ್ತಂದ್ರೆ ಅದು ಕೊತ್ತಂಬರಿ ಕಾಳು ಪುಡಿ ಇರ್ತೈತಲ್ಲ, ಆ ಕೊತ್ತಂಬರಿ ಕಾಳು ಪುಡಿದ ಒಂದು ಫ್ಲೇವರ್ ಬರ್ತೈತಿ, ಒಂದು ಪರಿಮಳ ಬರ್ತೈತಿ. ಅದು ಭಾಳ ಅಂದ್ರೆ ಭಾಳ ಈ ಸಾಂಬಾರ್ಕ ಮಸ್ತ್ ಅಂದ್ರೆ ರುಚಿ ಕೊಡ್ತೈತಿ ರೀ. ಅದ್ರ ಸಲುವಾಗಿ ಧನಿಯಾ ಪುಡಿ ಹಾಕ್ರಿ. ಈಗ ನಾವೆಲ್ಲ ರುಬ್ಬಿದ್ವಲ್ಲ, ರುಬ್ಬಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಉದ್ದಿನ ಕಾಳದ, ಅದನ್ನೆಲ್ಲ ಈಗ ನಾವು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದನ್ನೇನು ಕಡಿಬೇಕಾಗಿಲ್ಲ, ಕುಕ್ಕರ್ಗೆ ಹಾಕಿ ಕುದಿಸ್ಬೇಕಾಗಿಲ್ಲ. ಇನ್ನೂ ಒಂದೆರಡು ಟೈಪ್ ಮಾಡೋದವ, ಅವನು ಮುಂದಿನ ಟೈಮ್ ಒಳಗೆ ನಿಮ್ಗೆ ಅವನು ರೆಸಿಪಿ ತೋರಿಸ್ತೇನೆ ನಿಮ್ಗೆ. ಈ ಉದ್ದಿನ ಕಾಳು ಮಾಡಿದ್ರೆ ಹೆಲ್ತ ಭಾಳ ಚಲೋ ಆಕತಿ. ನಮ್ಮ ನರ ದೌರ್ಬಲ್ಯ, ಬೆನ್ನು ಮೂಳೆ, ಆಮೇಲೆ ಕೀಲು ನೋವು ಇರ್ತಾವಲ್ಲ ಅವು, ಆಮೇಲೆ ನಮ್ಮ ಎಲುವ ಭಾಳ ಗಟ್ಟಿ ಆಗ್ತಾವೆ. ಇದು ಅದರ ಸಲುವಾಗಿ ಇದನ್ನು ನಾವು ವಾರದಾಗ ಒಂದರಿಂದ ಎರಡು ಸಲ ಅಥವಾ ಹದಿನೈದು ದಿವ್ಸಕ್ಕೆ ಒಂದರಿಂದ ಎರಡು ಸಲ ಇದನ್ನು ಮಾಡಿದ್ರೆ ಭಾಳ ನಮ್ಮ ಆರೋಗ್ಯಕ್ಕೆ ಒಳ್ಳೇದೈತಿ. ಉದ್ದಿನ ವಡ ಮಾಡೋಕ್ಕಾಗಲಿಲ್ಲಪ್ಪ ಮನ್ಯಾಗ ಅಂತಂದ್ರೆ ಹಿಂಗೆ ಉದ್ದಿನ ಸಾರು ಮಾಡಿರಿ.
ಈ ಉದ್ದಿನ ಸಾಂಬಾರು ಮಾಡಿದ್ರೆ ಭಾಳ ಚಲೋ ಆಕತಿ. ಮತ್ತು ಈ ಉದ್ದಿನ ಸಾರು ಎಲ್ಲದಕ್ಕೂ ಕಾಂಬಿನೇಷನ್ ಆಕತ್ರಿ. ಈಗೇನಾಗಿತ್ತಪ್ಪ ಅಂತಂದ್ರೆ ಬರೀ ತೊಗರಿ ಬೇಳೆ, ಹೆಸರು ಬೇಳೆ, ಚೆನ್ನಂಗಿ ಬೇಳೆ ಇವೆಲ್ಲ ಸಾಂಬಾರು ಬರ್ತಾವೆ. ಅದ್ರೊಳಗೆ ಈ ಉದ್ದಿನ ಬೇಳೆ, ಉದ್ದಿನ ಕಾಳು ಮರ್ತು ಬಿಟ್ಟಾರ. ಅದ್ರ ಸಲುವಾಗಿ ಉದ್ದಿನ ಕಾಳು ಸಾಂಬಾರು ನೀವು ಮಾಡೋದು ಮರಿಬೇಡ್ರಿ. ಈಗ ನಾವೆಲ್ಲ ಮಿಕ್ಸ್ ಮಾಡಿ ಅದನ್ನು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡಿ ಕುದಿಯಾಕಿಟ್ಟು ಬಿಟ್ಟಿವಿ. ಮಸ್ತ್ ಅಂದ್ರೆ ಮಸ್ತ್ ಕುದಿಯಾಕತೈತಿ. ನಮ್ಮ ಅಡಿಗೆ ಮನೆ ಗಮ್ ಅನ್ನಕತೈತ್ರಿ. ಇದು ಪುರಿ ಜೊತೆ ತಿನ್ನಿರಿ, ಚಪಾತಿ ಜೊತೆ ತಿನ್ನಿರಿ, ರೊಟ್ಟಿ ಜೊತೆ ತಿನ್ನಿರಿ, ಅನ್ನದ ಜೊತೆ ತಿನ್ನಿರಿ, ಯಾವುದಕ್ಕೂ ಇದು ಮಸ್ತ್ ಕಾಂಬಿನೇಷನ್ ಆಕತಿ. ಈಗ ನಾವು ಇದನ್ನು ಅನ್ನದ ಜೊತೆ ಸರ್ವ್ ಮಾಡ್ಕೊಳ್ಳೋರ್ದೇವ್ರಿ. ಬರೀ ಅನ್ನ ಸಾರಾಗಿತ್ತಂದ್ರೆ ಎರಡರಿಂದ ಮೂರು ತಾಟ್ ಅನ್ನ ಉಣ್ಬೋದು ರೀ. ಈ ಕಡೆ ಒಂದು ಎರಡು ಉಳ್ಳಾಗಡ್ಡಿ, ಅಲ್ಲಿ ಒಂದು ಎರಡು ಹಸಿ ಮೆಣಸಿನ್ಕಾಯಿ, ಈ ಕಡೆ ಅನ್ನ ಹಾಕೀವಿ. ಇನ್ನು ನೀವು ಒಂದು ಸಲ ಈ ಉದ್ದಿನ ಕಾಳಿಂದ ಸಾಂಬಾರು ಮಾಡಿದ್ರಂದ್ರೆ ಪ್ರತಿ ಸಲ ನಿಮ್ಮ ಮನೆಯೊಳಗೆ ಇದನ್ನು ಕೇಳ್ತಾರ್ರಿ. ಒಂದು ಸಲ ಮಾಡಿ ಇದ್ರದ್ದು ರುಚಿ ನೋಡ್ರಿ, ಮತ್ತು ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದಂತಂತೇಳಿ ಇನ್ನೊಂದು ಸಲ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೋಡ್ರಿ, ಅನ್ನ, ಉದ್ದಿನಕಾಳು ಸಾಂಬಾರ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಐತಿ. ರುಚಿ ನಾನು ನೋಡ್ತೀನಿ, ನೀವು ಮಾಡಿರಿ, ರುಚಿ ನೋಡ್ರಿ. ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ ಅಜ್ಜ ಮುತ್ಯಾಗಳ ತನಕ ಎಲ್ಲರಿಗೂ ಇದು ಬೇಕೇ ಬೇಕು. ಇದನ್ನು ಮಾಡಿಕೊಡ್ರಿ, ಮಾಡೋದು ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ನಮ್ಮ ಎಲ್ಲ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡೋದು ಮರಿಬೇಡ್ರಿ. ಹಿಂಗೆ ಸ್ಕಿಪ್ ಮಾಡಲ್ದ ನೋಡಕತ್ತೀರಿ ನಮ್ಮ ಅಷ್ಟು ಚಾನೆಲ್ಗಳನ್ನ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.